ಹಾಯ್, ನಮಸ್ತೆ. ಇವಳು ನೋಡಿ ನಮ್ಮ ತಂಗಿ ಮಗಳು ಏನು ಮಾಡ್ತಿದ್ದಾಳೆ ಅಂತ. ಇರೋ ಬರೋ ಗ್ಲಾಸ್ಗಳೆಲ್ಲ ತೊಗೊಂಬಂದು ಅಡುಗೆ ಮಾಡ್ತಿದ್ದಾಳೆ. ಅಡುಗೆ ಮಾಡ್ತೀನಿ ಊಟ ಮಾಡು ಅಂದ್ಲು. ಅದೇನು ಮಾಡೋದು ರೆಡಿ ಮಾಡ್ತಾಳೆ ನೋಡ್ಬೇಕು ಇವಾಗ. ನೋಡಿ ಬೆಳಿ ತೀಟೆ. ಹಾಗೆ ಅಡುಗೆ ಮಾಡಿ ಸಾಕಾಯಿತು ಅಂತ ಇವಾಗ ಡ್ಯಾನ್ಸ್ ಶುರು ಮಾಡಿದ್ದಾಳೆ. ಅವಳಿಗೆ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಎಲ್ಲಿ ಏನು ನಿಂತ್ಕೊಂಡ್ರು ಡ್ಯಾನ್ಸ್ ಮಾಡ್ತಿರ್ತಾಳೆ. ಅಥವಾ ಟಿವಿಲಿ ಹಾಡಾಗಲಿ, ಇಲ್ಲಿ ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ. ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು ಅವಳಿಗೆ. ನೋಡಿ ಹೇಗೆ ಮಾಡ್ತಿದ್ದಾಳೆ. ನಾವು ಊರಿಗೆ ಹೋದರೆ ಸಾಕು ಅವಳು ನಮ್ಮ ಜೊತೆಗೆ ಇರೋದು. ಅವ್ರ ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ, ಆದರೂ ನಾನು ಬರಲ್ಲ, ನಾನು ಇಲ್ಲೇ ವಿದ್ಯಮ್ಮವ್ರ ಜೊತೆಗೆ ಇರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲೇ ನನ್ನ ಜೊತೆಗೆ ಇದ್ದಾಳೆ. ನಾವಿದ್ದರೆ ಅವಳಿಗೆ ಭಾಳ ಖುಷಿ ಆಗುತ್ತೆ. ನಮ್ಮ ಫೋಟೋ ತೆಗಿತೀನಿ ಅಂದಕ್ಕೆ ಹೆಂಗೆ ಫೋಸ್ ಕೊಟ್ಟಿದ್ದಾಳೆ ನೋಡಿ. ಇಲ್ಲಾಂದರೆ ನಮ್ಮ ಮನೆ ಪಕ್ಕನೇ ಒಂದು ಫೀಲ್ಡ್ ಇದೆ, ಅಲ್ಲಿ ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ. ನಾವು ಇದ್ಬಿಟ್ರೆ ಅವಳು ಅವಳೇನು ಹೇಳಿದ್ರು ಕೇಳ್ತೀವಲ್ಲ, ಅದಕ್ಕೆ ನಾವಂದರೆ ಅವಳಿಗೆ ಜಾಸ್ತಿ ಇಷ್ಟ. ಅವರಮ್ಮ ಕೇಳಲ್ಲ, ಒದೆ ಕೊಟ್ಟು ಬಿಡ್ತಾಳೆ. ಅದಕ್ಕೆ ನಮ್ಮ ಜೊತೆಗೆ ಇರೋದು. ಊರಿಗೆ ಹೋಗದೆ ನಮ್ಮ ಜೊತೆಗೆ ಹೆಂಗೆ ಆಟ ಆಡ್ಕೊಂಡು ಹೆಂಗಿದ್ದಾಳೆ ನೋಡಿ. ಅದಕ್ಕೆ ನಮ್ಮ ಜೊತೆಗೆ ಬಿಟ್ಕೊಂಡಿದ್ದೀವಿ ನಾವು. ಅವಳದು ಆಗಸ್ಟ್ 5ಕ್ಕೆ ಅವಳದು ಬರ್ಡೇ ಇದೆ. ಇದು ನೋಡಿ ಫಸ್ಟ್ ಇಯರ್ ಬರ್ಡೇಗೆ ತಂದು ಕೊಟ್ಟಿದ್ವಿ ನಾವೇನೇ ಜೋಕಾಲಿನ. ಅಂದರೆ ಇವಾಗ ಒಂದು 2 ತಿಂಗಳೇ ಇದೆ ಅವಳ ಬರ್ತಡೇ. ಇವಾಗ ಅವಳಿಗೆ ಕಾರ್ ಬೇಕಂತೆ, ಕಾರ್ ತಂದುಕೊಡಿ ಅಂತ ಡೈಲಿ ಫೋನ್ ಮಾಡಿ ಹೇಳ್ತಾಳೆ. ಇದು ನೋಡಿ ನಾವು ಫಸ್ಟ್ ಬರ್ತಡೇಗೆ ತಂದು ಕೊಟ್ಟಿದ್ವಿ. ಇದು ನೋಡಿ ಸೆಕೆಂಡ್ ಇಯರ್ ಬರ್ತಡೇಗೆ ತಂದು ಕೊಟ್ಟಿದ್ವಿ ಸೈಕಲ್ಲು. ಅವಳಿಗೆ ತುಂಬಾ ಇಷ್ಟ, ಆದರೂ ತುಳಿಯೋಕ್ಕೆ ಬರಲ್ಲ. ಆದರೂ ಸುಮ್ಮನೆ ಕುತ್ಕೊಂಡು ಹಿಂದ್ಗಡೆಯಿಂದ ಯಾರಾದರೂ ತಳ್ಳಬೇಕಷ್ಟೆ. ಸೆಕೆಂಡ್ ಇಯರ್ ಅದ್ರಲ್ಲಿ ನಾವು ತಂದು ಕೊಟ್ಟಿದ್ವಿ ಬರ್ತಡೇಗೆ. ಇಲ್ಲಿ ನೋಡಿ ಅವರು ಅಪ್ಪಾಜಿ ಜೊತೆ ಅಂದರೆ ನಮ್ಮ ಮನೆಯವ್ರ ಜೊತೆಗೆ ಹೆಂಗೆ ಆಟ ಆಡ್ತಿದ್ದಾಳೆ. ನನಗಿಂತ ಅವಳಿಗೆ ನಮ್ಮ ಮನೆಯವ್ರು ಅಂದರೆ ಭಾಳ ಇಷ್ಟ. ಯಾವಾಗ ಫೋನ್ ಮಾಡಿದ್ರು ನನ್ನ ಜೊತೆಗೆ ಮಾತಾಡಲ್ಲ, ಅಪ್ಪಾಜಿ ಎಲ್ಲಿ ಅಪ್ಪಾಜಿ ಕೊಡು ಅಂತಲೇ ಅವಳು ಹೇಳೋದು. ನನ್ನ ಜೊತೆನೇ ಅವಳಂದರೆ ಜಾಸ್ತಿ ಇಷ್ಟ. ಇಲ್ಲಿ ನೋಡಿ ಭರತನಾಟ್ಯ ಮಾಡ್ತೀನಿ ನೋಡು ಅಂತ ಹೇಳಿದ್ಲು. ಅದಕ್ಕೆ ನೋಡಿ ಹೆಂಗೆ ಬರ್ತಡೇ ನಮಸ್ಕಾರ ಮಾಡ್ತಿದ್ದಾಳೆ. ಫಸ್ಟು ಬರ್ತಡೇ ಮಾಡ್ತೀನಿ ನೋಡು ಅಂತ ಹೇಳಿದ್ಲು. ಫುಲ್ಲು ಅವಳಿಗೆ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು, ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ. ಅವಳಿಗೆ ಡ್ಯಾನ್ಸ್ ಏನಾದ್ರು ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕು ಅಂದರೆ ಸ್ವಲ್ಪ ಇವಾಗ ಇನ್ನೂ 3.5 ವರ್ಷ ಅಲ್ವಾ, ಇನ್ನೊಂದು ಸ್ವಲ್ಪ ಒಂದು 5 ವರ್ಷ ಆಗಲಿ, ಅವಾಗ ಗೊತ್ತಾಗಲ್ಲ. 5 ವರ್ಷ ಆದಮೇಲೆ ತೀರಾ ಹಾಕೋಣ ಅಂತ ನಾವು ನಮ್ಮ ತಂಗಿಗೆ ಹೇಳಬೇಕು. ನೋಡಿ ಭರತನಾಟ್ಯ ಮಾಡ್ತಿದ್ದಾಳೆ ಹೆಂಗೆ ಅಂತ, ಹೆಂಗೆ ಕೈ ಕಾಲು ಇಟ್ಕೊಂಡು ಹೆಂಗೆ ಮಾಡ್ತಿದ್ದಾಳೆ ಅಂತ ಭರತನಾಟ್ಯ. ಇಲ್ಲಿ ನನಗೆ ನೋಡಿ ಮೆಹಂದಿ ಹಚ್ತೀನಿ ಅಂತೇಳಿ ಕೂರಿಸ್ಕೊಂಡಿದ್ದಾಳೆ. ಅದೇನೇನು ಬರೀತೋ ಈ ಡಿಸೈನ್ ಯಾರಿಗಾದರೂ ಬೇಕಾದರೆ ಹೇಳಿ, ಬಂದು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀವಿ. ನೋಡಿ ಹೆಂಗೆ ಡಿಸೈನ್ ಮಾಡ್ತಿದ್ದಾಳೆ ಅಂತ ಹೇಳಿ. ಬಿಡಲ್ಲ, ಬೇಡ ಬಿಡೆ ಸಾಕು ಅಂದರು ನೋಡಿ ಬಿಡಿ ಬಿಡ್ತೀನಿ ಕುತ್ಕೋ ಕುತ್ಕೋ ಅಂತ ಕೂರಿಸ್ಕೊಂಡಿದ್ದಾಳೆ ನನಗೆ. ಅದೇನೇನೋ ಹೇಳ್ತಾಳೆ, ಅವಳು ಮಾತಾಡೋದು ಒಂದೂ ಅರ್ಥ ಆಗಲ್ಲ. ಅಂದರೆ ಇವಾಗಿನ್ನ ತೊದಲು ಮಾತಾಡ್ತಾಳೆ, ಕ್ಲೀನಾಗಿ ಅರ್ಥ ಆಗಲ್ಲ. ಆದರೂ ಒಂಥರ ಖುಷಿನೇ, ಮಕ್ಕಳಲ್ವ, ಚೆನ್ನಾಗಿ ಹೆಂಗಿದ್ರು ಖುಷಿನೇ ಅಲ್ವಾ. ಹಾಗೆ ನಮ್ಮ ತಮ್ಮನ ಮಗ ಕೂಡ ಬಂದಿದ್ದ ನಮ್ಮ ಮನೆಗೆ. ಅವರಿಬ್ಬರು ಹೆಂಗೆ ಆಟ ಆಡ್ತಿದ್ದಾರೆ ನೋಡಿ. ಇವನು ಅಳಿಯ ಆಗಬೇಕು, ಅವಳು ಮಗಳಾಗಬೇಕು, ಇಬ್ಬರು ಆಟ ಆಡಿಕೊಂಡು ಹೆಂಗಿದ್ದಾರೆ. ಅವನು ನೋಡಿ ಇಲ್ಲಿ ನನ್ನ ಜೊತೆಗೆ ಹೆಂಗೆ ಕುಸ್ತಿ ಮಾಡ್ತಿದ್ದಾಳೆ ಅಂತ. ಯಾಕೆ ಕುಸ್ತಿ ಮಾಡ್ತಿದ್ದಾಳೆ ಅಂದರೆ, ನಾನು ನಾಳೆ ಊರಿಗೆ ಹೋಗ್ತೀನಿ ನಿನ್ನ ಬಿಟ್ಬಿಟ್ಟು, ಅವಾಗ ಹೆಂಗೆ ಏನು ಮಾಡ್ತೀಯಾ ಅಂತ ಅಂದಿದ್ದಕ್ಕೆ ಹೋಗಬೇಡ ಅಂತ ನನಗೆ ಕುತ್ಕೊಂಡು ಕತ್ತು ಹಿಡ್ಕೊಂಡಿರೋದು ನೋಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.